ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಕ್ಷಣಕ್ಕೊಂದು ಟ್ವಿಸ್ಟ್ ಲಭ್ಯವಾಗ್ತಾ ಇದೆ. republic kannada ತೆರೆದಿಡ್ತಾ ಇದೆ ರಣರೋಚಕ ಸ್ಟೋರಿ. ಮಣಿಪಾಲ್ ವೈದ್ಯಕೀಯ ಕಾಲೇಜಿನಲ್ಲಿ ಈ ಅನನ್ಯ ಓದಿದ್ದು ನಿಜಾನ? ದಾಖಲೆ ಸಹಿತ ಬಹಿರಂಗ ಪಡಿಸ್ತಾ ಇದೆ ನಿಮ್ಮ republic kannada. ಕೆಎಂಸಿ ವಿದ್ಯಾರ್ಥಿ ಲಿಸ್ಟ್ ನಲ್ಲಿ ಅನನ್ಯ ಭಟ್ ಹೆಸರೇ ಇಲ್ವಾ? ದಾಖಲೆ ಸಹಿತ ಸುಜಾತ ಆರೋಪದ ಅಸಲಿಯತ್ತು ಅನಾವರಣಗೊಳ್ತಾ ಇದೆ. ಮಣಿಪಾಲ್ ಕಾಲೇಜಿನಲ್ಲಿ ಅನನ್ಯ ಭಟ್ ಓದಿಯೇ ಇಲ್ಲ, ಆ ಹೆಸರಿನ ವಿದ್ಯಾರ್ಥಿನಿಯೇ ಇಲ್ಲ. ಅಧಿಕೃತವಾದ ಸ್ಟೂಡೆಂಟ್ಸ್ ಲಿಸ್ಟ್ ತೆಗೆಸಿ ನೋಡಿದಾಗ ಆ ಹೆಸರಿನ ವಿದ್ಯಾರ್ಥಿನಿಯೇ ಇಲ್ಲ ಅನ್ನೋದು ಗೊತ್ತಾಗಿದೆ.
ಪ್ರಕಾರ ಪೊಲೀಸ್ ಇಲಾಖೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಐದು ಆರರವರೆಗಿನ ಎಲ್ಲ ಮಾಹಿತಿಯನ್ನ ಕಲೆ ಹಾಕುವ ಕೆಲಸ ಮಾಡಿದೆ. ಆದ್ರೆ ಅನನ್ಯ ಭಟ್ ಹೆಸರಿನ ಯಾವುದೇ ವಿದ್ಯಾರ್ಥಿನಿ ಅಲ್ಲಿ ಓದಿಲ್ಲ ಅನ್ನೋದು ಗೊತ್ತಾಯ್ತು. ಸೊ ಹಾಗಾಗಿ ನಾವು ಏನ್ ಮಾಡಿದ್ವಿ, ಆಯ್ತು ಈಗ ಆ ಡೇಟಾ ನಮ್ಗೆ ಅಲ್ಲಿಂದ ಆಕ್ಸೆಸ್ ಮಾಡಿ ತೆಗೆಯೋದು ಕಷ್ಟ ಆಗುತ್ತೆ. ಬಟ್ ಕೆ ಎಂ ಸಿ ಒಂದು ವೆಬ್ಸೈಟ್ ಇದೆ ಮಣಿಪಾಲ್ದು. ಆ ವೆಬ್ಸೈಟ್ ನಲ್ಲಿ ಅಲ್ಯೂಮ್ನೀಸ್ ಅಂದ್ರೆ ಈ ಹಿಂದೆ ಅಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳ ಡೀಟೇಲ್ ಸಿಗುತ್ತೆ. ಸೊ ಹಾಗಾಗಿ ನಾನು ಏನ್ ಮಾಡಿದೆ, ನೋಡಿದೆ ಗುರು, ಇಲ್ಲಿ ಬ್ಯಾಚ್ ವೈಸ್ ನೋಡಿದೆ, ಎಲ್ಲಿಂದ ಇದೆ, ನೈನ್ಟೀನ್ ಫಿಫ್ಟಿ ಏಟ್ ಇಂದ ಇದೆ, ಯಾರ್ಯಾರು ಓದಿದಾರಲ್ಲಿ ಅಂತ. ಸೊ ಹಾಗಾಗಿ ಮೊದಲನೇದಾಗಿ ಎರಡ್ ಸಾವಿರದ ಮೂರೇ ಹುಡುಕ್ತೆ, ಎರಡ್ ಸಾವಿರದ ಮೂರಲ್ಲಿ ಯಾರ್ಯಾರು ಅಡ್ಮಿಷನ್ ಆಗಿದಾರಪ್ಪ ನೋಡೋಣ ಅಂತ ನೂರ ಹತ್ತೊಂಬತ್ತು ಜನ ಇದ್ರು. ನೋಡ್ದೆ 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 ಅನನ್ಯ ಭಟ್ ಹೆಸರು ಬರ್ಲಿಲ್ಲ. ಕೆಲವರ ಹೆಸರಿದೆ, ಕೆಲವರ ಹೆಸರಿದೆ ಬಟ್ ನೋ ರೆಕಾರ್ಡ್ಸ್ ಫೌಂಡ್ ಅಂತ. ಅಂದ್ರೆ ಅವ್ರು ಈಗ ಎಲ್ಲಿದ್ದಾರೆ ಅಥವಾ ಏನ್ ಮಾಡ್ತಾ ಇದ್ದಾರೆ, ಅವ್ರು ತೀರೋಗಿರ್ಬೋದು, ಆ ತರದ್ದೇನೋ ಇರ್ಬೋದು, ಆ ತರದ್ದಾದ್ರೂ ಇದೆಯಾ ಅಂತ ನೋಡಿದೆ, ಅದು ಇಲ್ಲ. ಅಥವಾ ಈ ತಾಯಿಗೆ ಏನಾದ್ರೂ ಕನ್ಫ್ಯೂಸ್ ಆಗಿ ಇನ್ನೊಂದು ವರ್ಷ ಹಿಂದೆ ಮುಂದೆ ಹೇಳಿರ್ಬೋದು ಅಂದ್ಬಿಟ್ಟು ಎರಡ್ ಸಾವಿರದ ಎರಡು, ಎರಡ್ ಸಾವಿರದ ನಾಲ್ಕು ಎಲ್ಲ ಚೆಕ್ ಮಾಡಿದೆ. ಆ ಅಲ್ಯೂಮ್ನಿ ಲಿಸ್ಟ್ ಅಲ್ಲಿ ಅಥವಾ ಆ ರಿಜಿಸ್ಟರ್ಡ್ ಲಿಸ್ಟ್ ಅಲ್ಲಿ ಆಕೆ ಹೆಸರು ಕಾಣಿಸ್ಲಿಲ್ಲ.
ಕಾಲೇಜ್
ಓಕೆ, ಹಾಗಾದ್ರೆ ಎಲ್ಲಿ ಓದಿದ್ದಿದು, ಯಾವ ಕಾಲೇಜಿಂದ ಬಂದು ಇವಳು ಧರ್ಮಸ್ಥಳದಲ್ಲಿ ಮಾಡಿದ್ಲು ಅನ್ನೋ ಒಂದು ಪ್ರಶ್ನೆ ನಮಗ್ ಬಂದೇ ಬರುತ್ತೆ. ನಮ್ಗೆ ಮೊದಲು ಬೇಕಾಗಿದ್ದಿದ್ದು ಆ ಮಾಹಿತಿ. ಮಾಧ್ಯಮ ವರದಿಯ ಪ್ರಕಾರ ಪೊಲೀಸ್ ಇಲಾಖೆ ಸಾವಿರದ ಒಂಬೈನೂರ
ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಕ್ಷಣಕ್ಕೊಂದು ಟ್ವಿಸ್ಟ್ ಲಭ್ಯವಾಗ್ತಾ ಇದೆ. republic kannada ತೆರೆದಿಡ್ತಾ ಇದೆ ರಣರೋಚಕ ಸ್ಟೋರಿ. ಮಣಿಪಾಲ್ ವೈದ್ಯಕೀಯ ಕಾಲೇಜಿನಲ್ಲಿ ಈ ಅನನ್ಯ ಓದಿದ್ದು ನಿಜಾನ? ದಾಖಲೆ ಸಹಿತ ಬಹಿರಂಗ ಪಡಿಸ್ತಾ ಇದೆ ನಿಮ್ಮ republic kannada. ಕೆಎಂಸಿ ವಿದ್ಯಾರ್ಥಿ ಲಿಸ್ಟ್ ನಲ್ಲಿ ಅನನ್ಯ ಭಟ್ ಹೆಸರೇ ಇಲ್ವಾ? ದಾಖಲೆ ಸಹಿತ ಸುಜಾತ ಆರೋಪದ ಅಸಲಿಯತ್ತು ಅನಾವರಣಗೊಳ್ತಾ ಇದೆ. ಮಣಿಪಾಲ್ ಕಾಲೇಜಿನಲ್ಲಿ ಅನನ್ಯ ಭಟ್ ಓದಿಯೇ ಇಲ್ಲ, ಆ ಹೆಸರಿನ ವಿದ್ಯಾರ್ಥಿನಿಯೇ ಇಲ್ಲ. ಅಧಿಕೃತವಾದ ಸ್ಟೂಡೆಂಟ್ಸ್ ಲಿಸ್ಟ್ ತೆಗೆಸಿ ನೋಡಿದಾಗ ಆ ಹೆಸರಿನ ವಿದ್ಯಾರ್ಥಿನಿಯೇ ಇಲ್ಲ ಅನ್ನೋದು ಗೊತ್ತಾಗಿದೆ.
ಪ್ರಕಾರ ಪೊಲೀಸ್ ಇಲಾಖೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಐದು ಆರರವರೆಗಿನ ಎಲ್ಲ ಮಾಹಿತಿಯನ್ನ ಕಲೆ ಹಾಕುವ ಕೆಲಸ ಮಾಡಿದೆ. ಆದ್ರೆ ಅನನ್ಯ ಭಟ್ ಹೆಸರಿನ ಯಾವುದೇ ವಿದ್ಯಾರ್ಥಿನಿ ಅಲ್ಲಿ ಓದಿಲ್ಲ ಅನ್ನೋದು ಗೊತ್ತಾಯ್ತು. ಸೊ ಹಾಗಾಗಿ ನಾವು ಏನ್ ಮಾಡಿದ್ವಿ, ಆಯ್ತು ಈಗ ಆ ಡೇಟಾ ನಮ್ಗೆ ಅಲ್ಲಿಂದ ಆಕ್ಸೆಸ್ ಮಾಡಿ ತೆಗೆಯೋದು ಕಷ್ಟ ಆಗುತ್ತೆ. ಬಟ್ ಕೆ ಎಂ ಸಿ ಒಂದು ವೆಬ್ಸೈಟ್ ಇದೆ ಮಣಿಪಾಲ್ದು. ಆ ವೆಬ್ಸೈಟ್ ನಲ್ಲಿ ಅಲ್ಯೂಮ್ನೀಸ್ ಅಂದ್ರೆ ಈ ಹಿಂದೆ ಅಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳ ಡೀಟೇಲ್ ಸಿಗುತ್ತೆ. ಸೊ ಹಾಗಾಗಿ ನಾನು ಏನ್ ಮಾಡಿದೆ, ನೋಡಿದೆ ಗುರು, ಇಲ್ಲಿ ಬ್ಯಾಚ್ ವೈಸ್ ನೋಡಿದೆ, ಎಲ್ಲಿಂದ ಇದೆ, ನೈನ್ಟೀನ್ ಫಿಫ್ಟಿ ಏಟ್ ಇಂದ ಇದೆ, ಯಾರ್ಯಾರು ಓದಿದಾರಲ್ಲಿ ಅಂತ. ಸೊ ಹಾಗಾಗಿ ಮೊದಲನೇದಾಗಿ ಎರಡ್ ಸಾವಿರದ ಮೂರೇ ಹುಡುಕ್ತೆ, ಎರಡ್ ಸಾವಿರದ ಮೂರಲ್ಲಿ ಯಾರ್ಯಾರು ಅಡ್ಮಿಷನ್ ಆಗಿದಾರಪ್ಪ ನೋಡೋಣ ಅಂತ ನೂರ ಹತ್ತೊಂಬತ್ತು ಜನ ಇದ್ರು. ನೋಡ್ದೆ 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 ಅನನ್ಯ ಭಟ್ ಹೆಸರು ಬರ್ಲಿಲ್ಲ. ಕೆಲವರ ಹೆಸರಿದೆ, ಕೆಲವರ ಹೆಸರಿದೆ ಬಟ್ ನೋ ರೆಕಾರ್ಡ್ಸ್ ಫೌಂಡ್ ಅಂತ. ಅಂದ್ರೆ ಅವ್ರು ಈಗ ಎಲ್ಲಿದ್ದಾರೆ ಅಥವಾ ಏನ್ ಮಾಡ್ತಾ ಇದ್ದಾರೆ, ಅವ್ರು ತೀರೋಗಿರ್ಬೋದು, ಆ ತರದ್ದೇನೋ ಇರ್ಬೋದು, ಆ ತರದ್ದಾದ್ರೂ ಇದೆಯಾ ಅಂತ ನೋಡಿದೆ, ಅದು ಇಲ್ಲ. ಅಥವಾ ಈ ತಾಯಿಗೆ ಏನಾದ್ರೂ ಕನ್ಫ್ಯೂಸ್ ಆಗಿ ಇನ್ನೊಂದು ವರ್ಷ ಹಿಂದೆ ಮುಂದೆ ಹೇಳಿರ್ಬೋದು ಅಂದ್ಬಿಟ್ಟು ಎರಡ್ ಸಾವಿರದ ಎರಡು, ಎರಡ್ ಸಾವಿರದ ನಾಲ್ಕು ಎಲ್ಲ ಚೆಕ್ ಮಾಡಿದೆ. ಆ ಅಲ್ಯೂಮ್ನಿ ಲಿಸ್ಟ್ ಅಲ್ಲಿ ಅಥವಾ ಆ ರಿಜಿಸ್ಟರ್ಡ್ ಲಿಸ್ಟ್ ಅಲ್ಲಿ ಆಕೆ ಹೆಸರು ಕಾಣಿಸ್ಲಿಲ್ಲ.
ಕಾಲೇಜ್ ಆಯ್ತು.
ಓಕೆ, ಹಾಗಾದ್ರೆ ಎಲ್ಲಿ ಓದಿದ್ದಿದು, ಯಾವ ಕಾಲೇಜಿಂದ ಬಂದು ಇವಳು ಧರ್ಮಸ್ಥಳದಲ್ಲಿ ಮಾಡಿದ್ಲು ಅನ್ನೋ ಒಂದು ಪ್ರಶ್ನೆ ನಮಗ್ ಬಂದೇ ಬರುತ್ತೆ. ನಮ್ಗೆ ಮೊದಲು ಬೇಕಾಗಿದ್ದಿದ್ದು ಆ ಮಾಹಿತಿ. ಮಾಧ್ಯಮ ವರದಿಯ ಪ್ರಕಾರ ಪೊಲೀಸ್ ಇಲಾಖೆ ಸಾವಿರದ ಒಂಬೈನೂರ
ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಕ್ಷಣಕ್ಕೊಂದು ಟ್ವಿಸ್ಟ್ ಲಭ್ಯವಾಗ್ತಾ ಇದೆ. republic kannada ತೆರೆದಿಡ್ತಾ ಇದೆ ರಣರೋಚಕ ಸ್ಟೋರಿ. ಮಣಿಪಾಲ್ ವೈದ್ಯಕೀಯ ಕಾಲೇಜಿನಲ್ಲಿ ಈ ಅನನ್ಯ ಓದಿದ್ದು ನಿಜಾನ? ದಾಖಲೆ ಸಹಿತ ಬಹಿರಂಗ ಪಡಿಸ್ತಾ ಇದೆ ನಿಮ್ಮ republic kannada. ಕೆಎಂಸಿ ವಿದ್ಯಾರ್ಥಿ ಲಿಸ್ಟ್ ನಲ್ಲಿ ಅನನ್ಯ ಭಟ್ ಹೆಸರೇ ಇಲ್ವಾ? ದಾಖಲೆ ಸಹಿತ ಸುಜಾತ ಆರೋಪದ ಅಸಲಿಯತ್ತು ಅನಾವರಣಗೊಳ್ತಾ ಇದೆ. ಮಣಿಪಾಲ್ ಕಾಲೇಜಿನಲ್ಲಿ ಅನನ್ಯ ಭಟ್ ಓದಿಯೇ ಇಲ್ಲ, ಆ ಹೆಸರಿನ ವಿದ್ಯಾರ್ಥಿನಿಯೇ ಇಲ್ಲ. ಅಧಿಕೃತವಾದ ಸ್ಟೂಡೆಂಟ್ಸ್ ಲಿಸ್ಟ್ ತೆಗೆಸಿ ನೋಡಿದಾಗ ಆ ಹೆಸರಿನ ವಿದ್ಯಾರ್ಥಿನಿಯೇ ಇಲ್ಲ ಅನ್ನೋದು ಗೊತ್ತಾಗಿದೆ.
ಪ್ರಕಾರ ಪೊಲೀಸ್ ಇಲಾಖೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಐದು ಆರರವರೆಗಿನ ಎಲ್ಲ ಮಾಹಿತಿಯನ್ನ ಕಲೆ ಹಾಕುವ ಕೆಲಸ ಮಾಡಿದೆ. ಆದ್ರೆ ಅನನ್ಯ ಭಟ್ ಹೆಸರಿನ ಯಾವುದೇ ವಿದ್ಯಾರ್ಥಿನಿ ಅಲ್ಲಿ ಓದಿಲ್ಲ ಅನ್ನೋದು ಗೊತ್ತಾಯ್ತು. ಸೊ ಹಾಗಾಗಿ ನಾವು ಏನ್ ಮಾಡಿದ್ವಿ, ಆಯ್ತು ಈಗ ಆ ಡೇಟಾ ನಮ್ಗೆ ಅಲ್ಲಿಂದ ಆಕ್ಸೆಸ್ ಮಾಡಿ ತೆಗೆಯೋದು ಕಷ್ಟ ಆಗುತ್ತೆ. ಬಟ್ ಕೆ ಎಂ ಸಿ ಒಂದು ವೆಬ್ಸೈಟ್ ಇದೆ ಮಣಿಪಾಲ್ದು. ಆ ವೆಬ್ಸೈಟ್ ನಲ್ಲಿ ಅಲ್ಯೂಮ್ನೀಸ್ ಅಂದ್ರೆ ಈ ಹಿಂದೆ ಅಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳ ಡೀಟೇಲ್ಸ್ ಸಿಗುತ್ತೆ. ಸೊ ಹಾಗಾಗಿ ನಾನು ಏನ್ ಮಾಡಿದೆ, ನೋಡಿದೆ ಗುರು, ಇಲ್ಲಿ ಬ್ಯಾಚ್ ವೈಸ್ ನೋಡಿದೆ, ಎಲ್ಲಿಂದ ಇದೆ, ನೈನ್ಟೀನ್ ಫಿಫ್ಟಿ ಏಟ್ ಇಂದ ಇದೆ, ಯಾರ್ಯಾರು ಓದಿದಾರಲ್ಲಿ ಅಂತ. ಸೊ ಹಾಗಾಗಿ ಮೊದಲನೇದಾಗಿ ಎರಡ್ ಸಾವಿರದ ಮೂರೇ ಹುಡುಕ್ತೆ, ಎರಡ್ ಸಾವಿರದ ಮೂರಲ್ಲಿ ಯಾರ್ಯಾರು ಅಡ್ಮಿಷನ್ ಆಗಿದಾರಪ್ಪ ನೋಡೋಣ ಅಂತ. ನೂರ ಹತ್ತೊಂಬತ್ತು ಜನ ಇದ್ರು. ನೋಡ್ದೆ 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 ಅನನ್ಯ ಭಟ್ ಹೆಸರು ಬರ್ಲಿಲ್ಲ. ಕೆಲವರ ಹೆಸರಿದೆ, ಕೆಲವರ ಹೆಸರಿದೆ ಬಟ್ ನೋ ರೆಕಾರ್ಡ್ಸ್ ಫೌಂಡ್ ಅಂತ. ಅಂದ್ರೆ ಅವ್ರು ಈಗ ಎಲ್ಲಿದ್ದಾರೆ ಅಥವಾ ಏನ್ ಮಾಡ್ತಾ ಇದ್ದಾರೆ, ಅವ್ರು ತೀರೋಗಿರ್ಬೋದು, ಆ ತರದ್ದೇನೋ ಇರ್ಬೋದು, ಆ ತರದ್ದಾದ್ರೂ ಇದೆಯಾ ಅಂತ ನೋಡಿದೆ, ಅದು ಇಲ್ಲ. ಅಥವಾ ಈ ತಾಯಿಗೆ ಏನಾದ್ರೂ ಕನ್ಫ್ಯೂಸ್ ಆಗಿ ಇನ್ನೊಂದು ವರ್ಷ ಹಿಂದೆ ಮುಂದೆ ಹೇಳಿರ್ಬೋದು ಅಂದ್ಬಿಟ್ಟು ಎರಡ್ ಸಾವಿರದ ಎರಡು, ಎರಡ್ ಸಾವಿರದ ನಾಲ್ಕು ಎಲ್ಲ ಚೆಕ್ ಮಾಡಿದೆ. ಆ ಅಲ್ಯೂಮ್ನಿ ಲಿಸ್ಟ್ ಅಲ್ಲಿ ಅಥವಾ ಆ ರಿಜಿಸ್ಟರ್ಡ್ ಲಿಸ್ಟ್ ಅಲ್ಲಿ ಆಕೆ ಹೆಸರು ಕಾಣಿಸ್ಲಿಲ್ಲ.
ಕಾಲೇಜ್ ಆಯ್ತು.
ಓಕೆ, ಹಾಗಾದ್ರೆ ಎಲ್ಲಿ ಓದಿದ್ದಿದು, ಯಾವ ಕಾಲೇಜಿಂದ ಬಂದು ಇವಳು ಧರ್ಮಸ್ಥಳದಲ್ಲಿ ಮಾಡಿದ್ಲು ಅನ್ನೋ ಒಂದು ಪ್ರಶ್ನೆ ನಮಗೆ ಬಂದೇ ಬರುತ್ತೆ. ನಮಗೆ ಮೊದಲು ಬೇಕಾಗಿದ್ದಿದ್ದು ಆ ಮಾಹಿತಿ. ಮಾಧ್ಯಮ ವರದಿಯ ಪ್ರಕಾರ ಪೊಲೀಸ್
ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಕ್ಷಣಕ್ಕೊಂದು ಟ್ವಿಸ್ಟ್ ಲಭ್ಯವಾಗ್ತಾ ಇದೆ. republic kannada ತೆರೆದಿಡ್ತಾ ಇದೆ ರಣರೋಚಕ ಸ್ಟೋರಿ. ಮಣಿಪಾಲ್ ವೈದ್ಯಕೀಯ ಕಾಲೇಜಿನಲ್ಲಿ ಈ ಅನನ್ಯ ಓದಿದ್ದು ನಿಜಾನ? ದಾಖಲೆ ಸಹಿತ ಬಹಿರಂಗ ಪಡಿಸ್ತಾ ಇದೆ ನಿಮ್ಮ republic kannada. ಕೆಎಂಸಿ ವಿದ್ಯಾರ್ಥಿ ಲಿಸ್ಟ್ ನಲ್ಲಿ ಅನನ್ಯ ಭಟ್ ಹೆಸರೇ ಇಲ್ವಾ? ದಾಖಲೆ ಸಹಿತ ಸುಜಾತ ಆರೋಪದ ಅಸಲಿಯತ್ತು ಅನಾವರಣಗೊಳ್ತಾ ಇದೆ. ಮಣಿಪಾಲ್ ಕಾಲೇಜಿನಲ್ಲಿ ಅನನ್ಯ ಭಟ್ ಓದಿಯೇ ಇಲ್ಲ, ಆ ಹೆಸರಿನ ವಿದ್ಯಾರ್ಥಿನಿಯೇ ಇಲ್ಲ. ಅಧಿಕೃತವಾದ ಸ್ಟೂಡೆಂಟ್ಸ್ ಲಿಸ್ಟ್ ತೆಗೆಸಿ ನೋಡಿದಾಗ ಆ ಹೆಸರಿನ ವಿದ್ಯಾರ್ಥಿನಿಯೇ ಇಲ್ಲ ಅನ್ನೋದು ಗೊತ್ತಾಗಿದೆ.
ಪ್ರಕಾರ ಪೊಲೀಸ್ ಇಲಾಖೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಐದು ಆರರವರೆಗಿನ ಎಲ್ಲ ಮಾಹಿತಿಯನ್ನ ಕಲೆ ಹಾಕುವ ಕೆಲಸ ಮಾಡಿದೆ. ಆದ್ರೆ ಅನನ್ಯ ಭಟ್ ಹೆಸರಿನ ಯಾವುದೇ ವಿದ್ಯಾರ್ಥಿನಿ ಅಲ್ಲಿ ಓದಿಲ್ಲ ಅನ್ನೋದು ಗೊತ್ತಾಯ್ತು. ಸೊ ಹಾಗಾಗಿ ನಾವು ಏನ್ ಮಾಡಿದ್ವಿ, ಆಯ್ತು ಈಗ ಆ ಡೇಟಾ ನಮ್ಗೆ ಅಲ್ಲಿಂದ ಆಕ್ಸೆಸ್ ಮಾಡಿ ತೆಗೆಯೋದು ಕಷ್ಟ ಆಗುತ್ತೆ. ಬಟ್ ಕೆ ಎಂ ಸಿ ಒಂದು ವೆಬ್ಸೈಟ್ ಇದೆ ಮಣಿಪಾಲ್ದು. ಆ ವೆಬ್ಸೈಟ್ ನಲ್ಲಿ ಅಲ್ಯೂಮ್ನೀಸ್ ಅಂದ್ರೆ ಈ ಹಿಂದೆ ಅಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳ ಡೀಟೇಲ್ಸ್ ಸಿಗುತ್ತೆ. ಸೊ ಹಾಗಾಗಿ ನಾನು ಏನ್ ಮಾಡಿದೆ, ನೋಡಿದೆ ಗುರು, ಇಲ್ಲಿ ಬ್ಯಾಚ್ ವೈಸ್ ನೋಡಿದೆ, ಎಲ್ಲಿಂದ ಇದೆ, ನೈನ್ಟೀನ್ ಫಿಫ್ಟಿ ಏಟ್ ಇಂದ ಇದೆ, ಯಾರ್ಯಾರು ಓದಿದಾರಲ್ಲಿ ಅಂತ. ಸೊ ಹಾಗಾಗಿ ಮೊದಲನೇದಾಗಿ ಎರಡ್ ಸಾವಿರದ ಮೂರೇ ಹುಡುಕ್ತೆ, ಎರಡ್ ಸಾವಿರದ ಮೂರಲ್ಲಿ ಯಾರ್ಯಾರು ಅಡ್ಮಿಷನ್ ಆಗಿದಾರಪ್ಪ ನೋಡೋಣ ಅಂತ. ನೂರ ಹತ್ತೊಂಬತ್ತು ಜನ ಇದ್ರು. ನೋಡ್ದೆ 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 ಅನನ್ಯ ಭಟ್ ಹೆಸರು ಬರ್ಲಿಲ್ಲ. ಕೆಲವರ ಹೆಸರಿದೆ, ಕೆಲವರ ಹೆಸರಿದೆ ಬಟ್ ನೋ ರೆಕಾರ್ಡ್ಸ್ ಫೌಂಡ್ ಅಂತ. ಅಂದ್ರೆ ಅವ್ರು ಈಗ ಎಲ್ಲಿದ್ದಾರೆ ಅಥವಾ ಏನ್ ಮಾಡ್ತಾ ಇದ್ದಾರೆ, ಅವ್ರು ತೀರೋಗಿರ್ಬೋದು, ಆ ತರದ್ದೇನೋ ಇರ್ಬೋದು, ಆ ತರದ್ದಾದ್ರೂ ಇದೆಯಾ ಅಂತ ನೋಡಿದೆ, ಅದು ಇಲ್ಲ. ಅಥವಾ ಈ ತಾಯಿಗೆ ಏನಾದ್ರೂ ಕನ್ಫ್ಯೂಸ್ ಆಗಿ ಇನ್ನೊಂದು ವರ್ಷ ಹಿಂದೆ ಮುಂದೆ ಹೇಳಿರ್ಬೋದು ಅಂದ್ಬಿಟ್ಟು ಎರಡ್ ಸಾವಿರದ ಎರಡು, ಎರಡ್ ಸಾವಿರದ ನಾಲ್ಕು ಎಲ್ಲ ಚೆಕ್ ಮಾಡಿದೆ.
ಆ ಅಲ್ಯೂಮಿನಿ ಲಿಸ್ಟ್ ಅಲ್ಲಿ ಅಥವಾ ಆ ರಿಜಿಸ್ಟರ್ಡ್ ಲಿಸ್ಟ್ ಅಲ್ಲಿ ಆಕೆ ಹೆಸರು ಕಾಣಿಸ್ಲಿಲ್ಲ.
ಕಾಲೇಜ್ ಆಯ್ತು.
ಓಕೆ, ಹಾಗಾದ್ರೆ ಎಲ್ಲಿ ಓದಿದ್ದಿದು, ಯಾವ ಕಾಲೇಜಿಂದ ಬಂದು ಇವಳು ಧರ್ಮಸ್ಥಳದಲ್ಲಿ ಮಾಡಿದ್ಲು ಅನ್ನೋ ಒಂದು ಪ್ರಶ್ನೆ ನಮಗೆ ಬಂದೇ ಬರುತ್ತೆ. ನಮಗೆ ಮೊದಲು ಬೇಕಾಗಿದ್ದಿದ್ದು ಆ ಮಾಹಿತಿ. ಮಾಧ್ಯಮ ವರದಿಯ ಪ್ರಕಾರ ಪೊಲೀಸ್ ಇಲಾಖೆ ಸಾವಿರದ ಒಂಬೈನೂರ